ಒಂದು 6 ತಿಂಗಳಿಗೆಲ್ಲ ಎಂತ ಆಗುದಿಲ್ಲ. ಇದು ಗಾಳಿ ಆಡಬಾರ್ದು, ಅಂದರೆ ಅದು ಹೊರಗಿನ ಗಾಳಿ ಅದಕ್ಕೆ ಬರಬಾರ್ದು.
ಒಂದು ಕರಿಬೇವಿನ ಸೊಪ್ಪು ಹಾಗೆ ಮೆಂತೆ.
ಇದನ್ನು ಸೋಸುವುದೆಂತ ಬೇಡ.
Hi friends, welcome to Bhava Loka. ಇವತ್ತು ಸೂಪರಾಗಿ ಈಸಿಯಾಗಿ ಒಂದು ತಲೆ ಕೂದಲಿನ ಎಣ್ಣೆ ಮಾಡೋದು ಹೇಗೆ ಅಂತ ಹೇಳ್ತೇನೆ. ನಮಗೆ ಬೇಕಾಗಿರೋದು ಎರಡು ಐಟಮು, ಒಂದು ಕರಿಬೇವಿನ ಸೊಪ್ಪು ಹಾಗೆ ಮೆಂತೆ. ಈ ಕರಿಬೇವಿನ ಸೊಪ್ಪು ಒಂದು ಟೈಮಲ್ಲಿ ಒಂದು ಪ್ರತಿ ವರ್ಷ ಹೀಗೆ ಕಪ್ಪು ಕಪ್ಪಾಗಿ ಹುಳ ಹಿಡಿತದೆ. ಅದಕ್ಕಿಂತ ಮೊದಲೇ ನೀವು ಇದನ್ನು ಮಾಡಿಟ್ಕೊಳ್ಬೋದು. ಚೆನ್ನಾಗಿರೋ ಎಲೆನ ಈ ಥರ ಕೊಯ್ದಿಟ್ಕೊಳ್ಬೇಕು. ಹೇಗೆ ಮಾಡೋದು ಅಂತ ಅಮ್ಮ ಹೇಳ್ತಾರೆ, ಬನ್ನಿ ಮನೆಗೆ ಹೋಗಿ ಮಾಡುವ.
ಎಲ್ಲರಿಗೂ ನಮಸ್ತೆ. ಇವತ್ತೊಂದು ನಾನು ಕೂದಲು ಸೊಂಪಾಗಿ ಬೆಳೆಯಲು ಅಥವಾ ಇನ್ನು ಕಪ್ಪಾಗಿರಲಿಕ್ಕೆ ಒಂದು ಎಣ್ಣೆ ಹೇಳ್ತಾ ಇದ್ದೇನೆ. ಏನು ಕಷ್ಟದ ಎಣ್ಣೆ, ಸುಲಭವಾಗಿ ಮಾಡ್ಬೋದು ಇದು. ಮೆಂತೆ, ಸ್ವಲ್ಪ ಮೆಂತೆ ಮತ್ತು ಕರಿಬೇವಿದ್ರೆ ಸಾಕು. ಬಿಸಿಲಲ್ಲಿ ಒಣಗಿಸಬಾರ್ದು, ನೆರಳಲ್ಲಿಟ್ಟು ಒಂದು 4-5 ದಿವಸ 6 ದಿವಸ ಒಣಗಿಸಿದ್ರೆ ಸಾಕು. ಬಿಸಿಲಲ್ಲಿ ಒಣಗಿಸಿದ್ರೆ ಸತ್ವ ಎಲ್ಲ ಹೋಗ್ತದೆ. ಅದರಿಂದ ನೆರಳಲ್ಲೇ ಒಣಗಿಸಬೇಕು. ಅದಕ್ಕೆ ಸ್ವಲ್ಪ ಮೆಂತೆ, ಮತ್ತು
ಮೆಂತೆ ಎಷ್ಟು ತಗೊಂಡಿದ್ದೀರಾ?
ಮೆಂತೆ ಇದು ಒಂದು ಹಿಡಿ, ಅಂದರೆ ಒಂದು ಮುಷ್ಟಿ ಬೇವಿನ ಸೊಪ್ಪು, ಇದೊಂದು ಅರ್ಧ, ಸರಿ ಅರ್ಧ ಸಾಕದ್ರ.
ಅಂದರೆ ಒಂದು 4 ಸೊಪ್ಪು ಇರ್ಬೋದು ಈಗ ಜಾಸ್ತಿ ಒಂದು.
4 ಸ್ಪೂನೆಲ್ಲ ಜಾಸ್ತಿ ಇರ್ಬೋದು, ಒಂದು 6 ಸ್ಪೂನೆಲ್ಲ ಇರ್ಬೋದು.
ಓಕೆ, ಇದು ಅದು ಹಸಿ ಮೆಂತೆಯಾ?
ಇದು ಎರಡನ್ನೇ ಇದು ಮೆಂತೆಯು ಹಸಿ, ಕರಿಬೇವಿನ ಸೊಪ್ಪು ಹಸಿ, ಅಂದರೆ ನೆರಳಲ್ಲಿ ಒಣಗಿಸಿದರೆ ಆಯಿತು.
ನೆರಳಲ್ಲಿ ಒಣಗಿಸಿ ಅಂತ. ಹಾಂ.
ಬಿಸಿಲಲ್ಲಿ ಹಾಕಬಾರ್ದು, ಚೆನ್ನಾಗಿ ಒಣಗಬೇಕು.
ಹ್ಞೂ
ಅಂದರೆ ಅದು ಒಣಗಿದ್ರೆ ಅದರ ಎಂತಾದರೂ ಸ್ವಲ್ಪ ಹಸಿ ಪಸೆ ಇದ್ದರೆ ಅದು ಎಣ್ಣೆ ಹಾಳಾಗ್ತದೆ, ಉಳಿಯೋದಿಲ್ಲ.
ಹ್ಞೂ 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 ಹ್ಞೂ
ಅಂದರೆ ಜಿಡ್ಡು ವಾಸನೆ ಬರ್ತದೆ ಆಮೇಲೆ.
ಹ್ಞೂ ಇನ್ನೆಂತ ಮಾಡೋದು?
ಇನ್ನು ಇದನ್ನು ಎರಡನ್ನು ಗ್ರೈಂಡ್ ಮಾಡಬೇಕು. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಆಮೇಲೆ ಒಟ್ಟಿಗೆ ಸೇರಿಸಿ ಒಂದು ಬಾಟ್ಲಿಯಲ್ಲಿ ಹಾಕಿ ಅದಕ್ಕೆ ತೆಂಗಿನೆಣ್ಣೆ ಹಾಕಿ ಇಡಬೇಕು. ಆಮೇಲೆ ಇದರ ಹಾಕು ಪುಟ್ಟಮ್ಮೆ, ಫುಲ್ ಹಾಕಿ. ತಿರುಗಿಸಿ ಇಡಬೇಕು ಆಯಿತಾ. ಇನ್ನು ಇದನ್ನು ಹಾಕು, ಮೆತ್ತೆ ಹಾಕು. ಫುಲ್ ಹಾಕು.
ಇನ್ನಿದೆಂತ ಫೈನ್ ಪೌಡ್ರ್ ಆಗಬೇಕಾ?
ಅದು ಪೌಡ್ರ್ ಫೈನ್, ಇದು ತುಂಬ ಸ್ಮೂತ್ ಆಗಬೇಕು, ಅಂದರೆ ನಯ ಆದರೆ ಇದು ಎಣ್ಣೆ ಸತ್ತ ಹೀರಿಕೊಳ್ಳಿಕ್ಕೆ ಒಳ್ಳೆ ಆಗ್ತದೆ.
ಹಾಂ. ಹ್ಞೂ ಹ್ಞೂ
ನೋಡಿ, ಈಗ ಇದು ಪೌಡ್ರ್ ಮಾಡಿ ತಕ್ಕೊಂಡು ಬಂದಿದ್ದೇನೆ, ಮಿಕ್ಸಿ ಮಾಡಿ. ಇಷ್ಟು ಪೌಡರ್ ಆಗಿದೆ. ನಾನಾಗ ತೋರಿಸಿದ್ದೆಲ್ಲ ಆ ಕರಿಬೇವು ಮತ್ತು ಮೆಂತೆಯಲ್ಲಿ. ಇದನ್ನು ಇನ್ನೊಂದು ಬೇರೊಂದು ಬೌಲಿಗೆ ನಾವು ಹಾಕಿ ಚೆನ್ನಾಗಿ ಅದನ್ನು ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಹಾಗೆ ಹಾಕು ಊಟ, ಹಂಗೆ ಹಾಕು, ಹಾಂ ಹಂಗಾದ ಹಾಂ ಖಾಲಿ ಆತಾ. ಇದೀಗ ಪೌಡ್ರ್ ಮಾಡಿಟ್ಟು ನಾವೊಂದು 6 ತಿಂಗಳೆಲ್ಲ ಈಗ ಮಾಡಿಡ್ಬೋದು. ಅಂದರೆ ನಮಗೆ ಬೇಕಾದ ಹಾಗೆ ಅದನ್ನು ಹುಡಿಯನ್ನು ಸೇರಿಸಿ ಅದಕ್ಕೆ ತೆಂಗಿನೆಣ್ಣೆ ಹಾಕಬೇಕು, ಬೇರೆ ಎಣ್ಣೆ ಹಾಕಬಾರ್ದು. ತೆಂಗಿನ ಎಣ್ಣೆಯಲ್ಲಿ ಹಾಕಿ ಇಟ್ಟರೆ ಆಯಿತು. ಒಂದು 6 ತಿಂಗಳಿಗೆಲ್ಲ ಎಂತ ಆಗುವುದಿಲ್ಲ. ಇದು ಗಾಳಿ ಆಡಬಾರ್ದು, ಅಂದರೆ ಅದು ಹೊರಗಿನ ಗಾಳಿ ಅದಕ್ಕೆ ಬರಬಾರ್ದು. ಬಾಟ್ಲಲ್ಲಿ ಹಾಕಿಟ್ಟರೆ ಎಂತ ಆಗುವುದಿಲ್ಲ. ಕುಪ್ಪಿ ಬಾಟ್ಲಾದರೂ ಒಳ್ಳೆಯದು. ಈಗ ಹಾಕ್ತಾ ಇದ್ದೇನೆ ಬಾಟ್ಲಿಗೆ.
ನೋಡಿ, ಇದರಲ್ಲಿ 3 ಸ್ಪೂನ್ ಹಾಕಿದ್ದೇನೆ ನೋಡಿ.
3 ಸ್ಪೂನ್ ಹಾಕಿದ್ರೆ ಈಗ
ಮುಕ್ಕಾಲು ಗ್ಲಾಸ್ ಎಣ್ಣೆ ಉಂಟು, ಅಂದರೆ ಒಂದು ಸಾಧಾರಣ ಮುಕ್ಕಾಲು ಕುಡ್ತಾ ಆಗ್ಬೋದು ಅದು.
ಒಂದು ಗ್ಲಾಸ್ ಅಂತ ಹೇಳ್ಬೋದು. ಇನ್ನೊಂದು ಸ್ವಲ್ಪ.
ಒಂದು ಗ್ಲಾಸು ಇದರಲ್ಲಿ ಸ್ವಲ್ಪ ಉಂಟು
ಅಜ್ಜಿ.
ನೋಡಿ. ಈಗ ಎಷ್ಟಾಯಿತು ನೋಡಿ. ಇದನ್ನು ಚೆನ್ನಾಗಿ ಕದಡಿ ಇಟ್ಟರೆ ಅದು ಮೇಲಿಂದ ಎಣ್ಣೆ ಅದರ ತಳಭಾಗದಲ್ಲಿ ಇದರ ಇದೆಲ್ಲ ಇರ್ತದೆ ನೋಡಿ.
ನಿಮ್ಗೆ ಇಷ್ಟು ಸ್ಟ್ರಾಂಗ್ ಎಣ್ಣೆ ಬೇಡ ಅಂದರೆ ಸ್ವಲ್ಪ ಪೌಡರ್ ಕಮ್ಮಿ ಮಾಡ್ಬೋದು.
ಸ್ವಲ್ಪ ಲೈಟ್ ಮಾಡ್ಬೋದು, ಅಂದರೆ ಸ್ವಲ್ಪ ಒಂದು ಎಣ್ಣೆ ಸೇರಿಸಬೇಕು, ಇದು ಸ್ವಲ್ಪ ಪೌಡ್ರ್ ಕಡಿಮೆ ಮಾಡಬೇಕು.
ನಮಗೆ ನಮ್ಮ ಕೂದಲಿಗೆ ಯಾವ ಥರ ಬೇಕು,
ಹೌದು, ಇದು ಬರೀ ಕೂದಲು ಉದ್ದ ಮಾತ್ರ ಅಲ್ಲ, ನಮ್ಮ ಕಣ್ಣು ತಂಪಾಗಿರ್ತದೆ, ತಲೆ ಕೂದಲು ಚೆನ್ನಾಗಿ ಬೆಳೀತದೆ, ಕೂದಲು ಕೂಡ ಅಷ್ಟು ಶೈನಿಂಗ್ ಆಗಿ ಬರ್ತದೆ. ಕಣ್ಣಿಗೂ ತಂಪು, ನಮಗೆ ತಲೆಯೆಲ್ಲ ನಮಗೆ ಈ ಬಿಸಿಲಿಗೆ ಜಾಸ್ತಿ ಉರಿ ಉರಿ ಆಗ್ತದಲ್ಲ ಮುಖ ಬಿಸಿಲೆಲ್ಲ, ಮುಖಕ್ಕೆ ತಲೆಗೆಲ್ಲ ನೆತ್ತಿಗೆಲ್ಲ ಇದನ್ನು ಹಾಕಿಟ್ಟರೆ ನಮ್ಮ ಮುಖ ಕೂಡ ತಂಪಾಗಿರ್ತದೆ,
ಚರ್ಮಕ್ಕೆ ಒಳ ಕೂಡ
ಚರ್ಮಕ್ಕೂ ಒಳ್ಳೆ ಹೊಳಪುಂಟು ಇದು. ತಲೆ ಕೂದಲಿಗಂತೂ ಸೊಂಪಾಗಿ ಬೆಳೀತದೆ. ಅಂದರೆ ನೀನು ಕಾಲೇಜಿಗೆ ಹೋಗ್ತಾ ಇರುವಾಗ ನಾನು ಇದನ್ನೇ ಮಾಡಿ ಕೊಡ್ತಾ ಇದ್ದದ್ದು, ಅವಾಗ ಕೂದಲು ದಪ್ಪ ಇತ್ತು ನಿಂದು.
ಹೊಟ್ಟು ಆಗೋದಿಲ್ಲ. ಓಕೆ,
ಈ ಎಣ್ಣೆ ನಾವು ಹಾಕಿಟ್ಟು ಒಂದು ವಾರ ಕಳೆದ ಆಮೇಲೆ ನಾವು ಇದನ್ನು ಉಪಯೋಗಿಸಲು ಶುರು ಮಾಡಬೇಕು. ಅಂದರೆ ಅದು ಚೆನ್ನಾಗಿ ಹಿಡಿಬೇಕು, ಅದಕ್ಕೆ ಅದರ ಸತ್ವ ಎಲ್ಲ ಬಿಡಬೇಕು ತೆಂಗಿನ ಈ ಎಣ್ಣೆಯಲ್ಲಿ.
ಸತ್ವ ಬಿಡಬೇಕು.
ಅದು ಮೇಲಿಂದ ತಳಭಾಗದಲ್ಲಿ ಅದರ ಅಡಿಯ ಇದು ಕರಿ ಅಂತ ಹೇಳ್ತೇವೆ ನಾವು, ಅದು ಉಳಿದು ಮೇಲೆ ಎಣ್ಣೆ ಇರ್ತದೆ. ಅಷ್ಟು ಒಂದು ವಾರ ಸರಿ ಮೇಲೆ ತಳಭಾಗದಲ್ಲಿ ಅದು ಉಳಿದು ಮೇಲೆ ಎಣ್ಣೆ ಚೆನ್ನಾಗಿ ಬರ್ತದೆ. ಇದನ್ನು ಸೋಸುವುದೆಂತ ಬೇಡ, ಸೋಸ್ಲಿಕ್ಕಿಲ್ಲ ಇದನ್ನು.
Thank you so much for watching this video. ನೀವು ಕೂಡ ಟ್ರೈ ಮಾಡಿ, ಅದರ ಎಫೆಕ್ಟಿವ್ನೆಸ್ಸನ್ನು ಹೇಗೆ ಪಡೆದುಕೊಂಡು ಹೇಗೆ ಆಗ್ತದೆ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಒಳ್ಳೆ ಎಣ್ಣೆ. Thank you, love you, bye bye, take care.